ಭಾಷೆಯ ಪ್ರಯೋಜನ. ಮನುಷ್ಯ ಪ್ರಪಂಚದಲ್ಲಿ ಭಾಷೆಯ ಪ್ರಯೋಜನ ಅತ್ಯಪಾರವಾದುದು. ಭಾಷೆಯಿಂದ ಮನುಷ್ಯನಿಗೆ ಹಲವಾರು ಪ್ರಯೋಜನಗಳುಂಟು. ಮುಖ್ಯವಾಗಿ ಹೇಳಬೇಕೆಂದರೆ ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡಿದ್ದೇ ಭಾಷೆ. ಮನುಷ್ಯ ಭಾಷೆಯನ್ನು ರೂಢಿಸಿಕೊಳ್ಳದ ಹೋಗಿದ್ದರೆ ಆತನ್ನು ಪ್ರಾಣಿಗಳಂತೆ ಒಬ್ಬ ಮೂಕ ಪ್ರಾಣಿಯಾಗಿ ಬಿಡುತ್ತಿದ್ದ. ಆದರೆ ಭಾಷೆ ಮನುಷ್ಯನನ್ನು ಪ್ರಾಣಿವರ್ಗದಿಂದ ಬೇರ್ಪಡಿಸಿದೆ. ಇದು ಭಾಷೆಯಿಂದ ಮನುಷ್ಯನಿಗಾದ ಒಂದು ಬಹುದೊಡ್ಡ ಪ್ರಯೋಜನ. ಅಂತೆಯೇ ಮನುಷ್ಯನ ಮಹತ್ವದ ಸಾಧನೆಗಳಲ್ಲಿ ಆತ ಭಾಷೆಯನ್ನು ಕಂಡುಕೊಂಡದ್ದೂ ಒಂದು. ಮನುಷ್ಯನ ದಿನನಿತ್ಯದ ವ್ಯವಹಾರಕ್ಕೆ ಅತ್ಯವಶ್ಯವಾದ ಒಂದು ಅಂಗ ಭಾಷೆ. ಭಾಷೆ ಇಲ್ಲದೆ ಹೋದರೆ ಆತ ತನ್ನ ಮನಸ್ಸಿನ ಅಭಿಪ್ರಾಯವನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಿಲ್ಲ. ಭಾಷೆ ಇಲ್ಲದೆ ಹೋದರೆ ಜೀವನವೇ ಇಲ್ಲ ಎಂಬಷ್ಟರ ಮಟ್ಟಿಗೆ ಭಾಷೆಯ ಮಹತ್ವವಿದೆ. ಮಾನವ ಪ್ರಪಂಚದ ಆವಿಷ್ಕಾರಗಳಲ್ಲೆಲ್ಲ ಭಾಷೆಯ ಉಪಯೋಗ ಅದ್ಭುತವಾದದ್ದು, ಮಹತ್ವಪೂರ್ಣವಾದದ್ದು ಬೇರೊಂದಿಲ್ಲ ಎನ್ನುತ್ತಾನೆ ಚಾರ್ಲ್ಸ್ ಡಾರ್ವಿನ್. ಭಾಷೆಯೆಂಬ ಜ್ಯೋತಿ ಜೀವನದುದ್ದಕ್ಕೂ ಬೆಳಗದೆ ಹೋಗಿದ್ದರೆ ಇಡೀ ಲೋಕವೇ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು ಎಂದು ತುಂಬಾ ಅರ್ಥಪೂರ್ಣವಾಗಿ ಹೇಳುತ್ತಾನೆ ದಂಡಿ. ಭಾಷೆ ಒಂದು ಅಪಾರವಾದ ಸಂಪತ್ತು. ಮನುಷ್ಯ ಅದನ್ನು ರೂಢಿಸಿಕೊಳ್ಳದಿದ್ದರೆ ಜೀವನದಲ್ಲಿ ಬಹುದೊಡ್ಡ ಸಂಪತ್ತನ್ನು ಕಳೆದುಕೊಂಡಂತೆಯೇ ಸರಿ. ಭಾಷೆ ಮನುಷ್ಯನ ವ್ಯಕ್ತಿತ್ವ ಹಾಗೂ ಭಾವನೆಗಳ ಅಭಿವ್ಯಕ್ತಿಗೆ ಒಂದು ಬಹು ಸಮರ್ಥವಾದ ಮಾಧ್ಯಮ. ಮನುಷ್ಯನ ವಿಚಾರಾಭಿವ್ಯಕ್ತಿಯ ಉಪಕರಣವಾಗಿ, ಸಾಧನವಾಗಿ ಕೆಲಸ ಮಾಡುವ ಭಾಷೆ ಮಾನವನ ಮನಸ್ಸಿನ ದರ್ಪಣವೆನ್ನಬಹುದು. ಭಾಷೆ ವಿಚಾರವಾಹಕವಾಗಿರುವಂತೆ ಪ್ರಚೋದವಾಹಕವೂ ಆಗಿದೆ. ಮಾನವನ ಎಲ್ಲಾ ವ್ಯವಹಾರಗಳಿಗೂ ಭಾಷೆಯ ಅಗತ್ಯವಿದೆ. ಅಂತೆಯೇ ಅದು ಮಾನವನ ಜೀವನದ ಒಂದು ಅನಿವಾರ್ಯ ಅಂಗವಾಗಿದೆ. ಮಾನವ ಜೀವನ ಸುಗಮವಾಗಿ ಸಾಗಲು ಭಾಷೆಯ ಅವಶ್ಯಕತೆ ಇದೆ. ಮನುಷ್ಯ ಸಂಘ ಹಾಗೂ ಸಮಾಜ ಜೀವಿಯಾಗಿರುವುದೇ ಈ ಭಾಷೆಯಿಂದ. ಮೊದಲು ಭಾಷೆಯನ್ನು ರೂಢಿಸಿಕೊಂಡ ಮಾನವ ಅನೇಕ ಸಂಘ ಸಂಸ್ಥೆ ಹಾಗೂ ವರ್ಗಗಳನ್ನು ಕಟ್ಟಿಕೊಂಡಿರಲು ಸಾಕು. ಅಂತೆಯೇ ಮಾನವ ಸಮಾಜ ಹಲವಾರು ವರ್ಗಗಳ ನಡುವೆ ವ್ಯವಹಾರ ನಡೆಸಲು ಭಾಷೆ ನೆರವಿಗೆ ಬರುತ್ತದೆ. ಹೀಗೆ ವಿಭಿನ್ನ ಸಂಘ ಸಂಸ್ಥೆಗಳನ್ನು ವರ್ಗಾದಿಗಳನ್ನು ಒಂದುಗೂಡಿಸುವ ಸಾಮರ್ಥ್ಯವೂ ಭಾಷೆಗೆ ಲಭ್ಯವಾಗಿದೆ. ವಿವಿಧ ದೇಶಗಳ ನಡುವೆ ಸಂಪರ್ಕ, ಸ್ನೇಹ, ಸೌಹಾರ್ದ ಸ್ಥಾಪಿಸಿಕೊಳ್ಳಲು ಭಾಷೆ ಒಂದು ತುಂಬಾ ಮಹತ್ವದ ಸಾಧನವಾಗಿದೆ. ಪ್ರಪಂಚದ ಅನೇಕ ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಸಂಸ್ಕೃತಿ, ವಾಣಿಜ್ಯ ಮುಂತಾದ ವಿಷಯಗಳಲ್ಲಿ ಸಂಪರ್ಕ ಬೆಳೆಸಲು ಭಾಷೆ ನೆರವಾಗುತ್ತದೆ.